ನಾವು ಹಿಂದುತ್ವನ ವಿರುದ್ಧನಲ್ಲ, ನಾವು ನಮ್ಮ ಸಿದ್ಧಾಂತದ್ದು ನಮ್ಮನ್ನು ಇಟ್ಕೊಂಡು ಹಿಂದುತ್ವದ ಧಾರ್ಮಿಕ ಇದಕ್ಕೂ ನಾವು ಯಾವುದಕ್ಕೂ ವಿರೋಧ ಇಲ್ಲಿವರೆಗೆ ಗಣಪತಿಗಾಗಲಿ ಇಂಥ ಧಾರ್ಮಿಕ ಸಮಾರಂಭಗಳಲ್ಲಿ ಯಾವತ್ತೂ ನಮ್ಮ ಪಕ್ಷ ನಮ್ಮ ನಾಯಕರು ವಿರೋಧ ಮಾಡಿಲ್ಲ. ಸುಮ್ಮನೆ ಅವರು ಚಪಲಕ್ಕೆ ಕೆಲವರು ಮಾತಾಡ್ಕೊತಾರೆ, ಮಾತಾಡ್ಕೊಳ್ಳಿ. ಇದು ಮೈನ್ ಸ್ಟ್ರಕ್ಚರ್ಗೆ ಕೋರ್ಟಲ್ಲಿ ಇದಿರೋದ್ರಿಂದ ಅದು ಆದ್ಮೇಲೆ ಮುಂದುವರ್ಸ್ತಾರೆ.
ಸರ್, ಈಗ ಕಂಪೋಸ್ಟಬಲ್ ಪ್ಲಾಸ್ಟಿಕ್ ಬಳಕೆ ಮಾಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಪರಿಸರ ಪ್ರೇಮಿಗಳು ಒಂದಿಷ್ಟು ವಿರೋಧ ವ್ಯಕ್ತಪಡಿಸಿದ್ದಾರೆ.
ಅವ್ರು ಏನು ಹೇಳ್ತಾರೆ ಆ ಮಾರ್ಗದರ್ಶನ ತಗೊಂಡು ಮಾಡಿಸಿ. ನಾವು ಹಿಂದುತ್ವನ ವಿರುದ್ಧನಲ್ಲ, ನಾವು ನಮ್ಮ ಸಿದ್ಧಾಂತದ್ದು ನಮ್ಮನ್ನು ಇಟ್ಕೊಂಡು ಹಿಂದುತ್ವದ ಧಾರ್ಮಿಕ ಇದಕ್ಕೂ ನಾವು ಯಾವುದಕ್ಕೂ ವಿರೋಧ ಇಲ್ಲಿವರೆಗೆ ಗಣಪತಿಗಾಗಲಿ ಇಂಥ ಧಾರ್ಮಿಕ ಸಮಾರಂಭಗಳಲ್ಲಿ ಯಾವತ್ತೂ ನಮ್ಮ ಪಕ್ಷ ನಮ್ಮ ನಾಯಕರು ವಿರೋಧ ಮಾಡಿಲ್ಲ. ಸುಮ್ಮನೆ ಅವರು ಚಪಲಕ್ಕೆ ಕೆಲವರು ಮಾತಾಡ್ಕೊತಾರೆ, ಮಾತಾಡ್ಕೊಳ್ಳಿ. ಇದು ಮೈನ್ ಸ್ಟ್ರಕ್ಚರ್ಗೆ ಕೋರ್ಟಲ್ಲಿ ಇದಿರೋದ್ರಿಂದ ಅದು ಆದ್ಮೇಲೆ ಮುಂದುವರ್ಸ್ತಾರೆ.
ಸರ್, ಈಗ ಕಂಪೋಸ್ಟಬಲ್ ಪ್ಲಾಸ್ಟಿಕ್ ಬಳಕೆ ಮಾಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಪರಿಸರ ಪ್ರೇಮಿಗಳು ಒಂದಿಷ್ಟು ವಿರೋಧ ವ್ಯಕ್ತಪಡಿಸಿದ್ದಾರೆ.
ಅವ್ರು ಏನು ಹೇಳ್ತಾರೆ ಆ ಮಾರ್ಗದರ್ಶನ ತಗೊಂಡು ಮಾಡಿಸಿ.